ಏನ್ ಹಂಗ್ ನೋಡ್ತಾ ಇದ್ದೀರಾ? ಶಾಕ್ ಆಯ್ತಾ? ಆಗಿರಲೇಬೇಕು.
ಪೆಟ್ರೋಲ್ 510.
ಕ್ಯಾಮ್ರಾ ಇದೆಯಾ?
ಹಾಂ, YouTube ನೋಡ್ತೀಯಾ?
CC camera.
ಇಲ್ಲ,
ಸಂದೀಪ್ ಪರಮೇಶ್ವರ್ ಅಂತ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ ಚಾನಲ್ಗೆ.
ಚಾನ್ಸೇ ಇಲ್ಲ.
ಚೆನ್ನಾಗಿದೆ ಅಣ್ಣ, ಸ್ಟೈಲ್ ಆಗೋದು.
ಹಾಂ,
ಸ್ಟೈಲ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಸ್ಟೈಲ್ ಅಲ್ಲ ಕಣ, ಅದು ಹಾಕೊಳ್ಳೇಬೇಕು ಬೇಕು ಅಂದರೆ. ಹ್ಞೂ, ಆಗತ್ತೆ.
ಪೆಟ್ರೋಲ್ ಆಗುತ್ತಾ?
ಸದ್ಯಕ್ಕೆ ನಾವು ಇಲ್ಲೇ ಹೋಗಿ ಬರೋದು. ಫುಲ್ ಟ್ಯಾಂಕು ಬೇಕಾದಾಗ ಹಾಕ್ಸ್ಕೊಳ್ಳೋದಪ್ಪ, ಯಾವಾಗಲೂ ಹಾಕ್ಸೋಕ್ಕಾಗತ್ತಾ?
ನೀವೇನು ಬಿಡ್ರಿ ಸೌಕಾರ ಮಂದಿ.
ಹಲೋ, ಇನ್ನು 10 ನಿಮಿಷ ನೋಡ, ಅಲ್ಲಿ ಇರ್ತೀನಿ.
ಟೋಲ್ ಬೂತ್ ಕ್ರಾಸ್ ಆದ ತಕ್ಷಣ ಲೆಫ್ಟ್ ಅಲ್ಲೇ ಇದೀವಿ ಎಂಡ್ ಇಲ್ಲ.
ಹಾಂ, ಸರಿ ಸರಿ, ಓಕೆ. ಫ್ರೆಂಡ್ ಒಬ್ರು ಹೊಸ ಬೈಕ್ ತಗೊಂಡಿದಾರಂತೆ, ಜಸ್ಟ್ ಹೋಗಿ ಹಂಗೆ ಮೀಟ್ ಅಪ್ ಮಾಡ್ಕೊಂಡ್ ಬರೋದು ಅಷ್ಟೇ, ಏನಿಲ್ಲ. ಆಲ್ರೆಡಿ ಟೈಮ್ ಆಗೋಗಿದೆ, 10:30. ನೋಡೋಣ ಎಷ್ಟೊತ್ತಾಗುತ್ತೋ. ಯಾಕಂದ್ರೆ ಅವ್ರಿಗೆ ಫಸ್ಟ್ ಟೈಮ್ ಬೈಕಿಂಗ್ ಫೀಲ್ಡಿಗೆ ಬರ್ತಾ ಇದ್ದಾರೆ, welcome ಮಾಡೋಣ ಅಂತ. ಸೊ ಆಲ್ರೆಡಿ ನಾವು ಫ್ರೆಂಡ್ ಇದ್ದಾರೆ ಅಲ್ಲಿ, ಸಿಗೋಣ ಅಲ್ಲಿ ಹೋದ್ಮೇಲೆ.
A few moments later.
ಆ ನಂಬರ್ ಪ್ಲೇಟು ಮುಂದ್ಗಡೆ ಹೋಗ್ತಾ ಇರೋ ಬೆನ್ಸ್ ಕಾರಲ್ಲಿ ನಂಬರ್ ಪ್ಲೇಟ್ ಏನಕ್ಕೆ ಬ್ಲ್ಯಾಕ್ ಕಲರ್ ಇದೆ ಅಂತ, ಅದರ ಮೀನಿಂಗ್ ಏನು ಬ್ಲ್ಯಾಕ್ ಕಲರ್ದು ಕಮೆಂಟ್ ಸೆಕ್ಷನಲ್ಲೇ ತಿಳಿಸಿ. ಎಲ್ಲ ಇದ್ದೀರಾ ಬಾಯ್ಸ್ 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 ಅಲ್ಲಿ ದಾಟ್ಬಿಟ್ಟೇ ಇರ್ತಾರೆ. ಮೇ ಬಿ ಅಲ್ಲೆಲ್ಲ ಇರ್ಬೋದು, ನೋಡೋಣ. ಕಾಣ್ತಾರೆ ಕಣ್ಣಿಗೆ ಕಣ್ಣಿಗೆ ಕಣ್ಣಿಗೆ. ಹಾಂ ಬಾಯ್ಸ್, ಬೈಕು ಇಲ್ಲೇ ಇದೆ.
ಸಂದೀಪ್ ಪರಮೇಶ್.
ನಮಸ್ತೆ.
ಇದೇನೋ ಹೊಸದು?
ಹಂಗೆ ವೆನಮ್
ಏನೋ
ಹಂಗೆ ಇರಲಿ ಅಂತ. ಈಗ ಈ ಥರ ವೆನಮ್ ಸ್ವಲ್ಪ ಇದು ಸ್ಟಿಕ್, ಏ ಇಲ್ಲೋ ವೆನಮ್ ಸ್ಟಿಕ್ಕರ್ ಹಾಕಬೇಕು.
ಏನೋ ಏನೋ ಇರುತ್ತೆ.
ಕಂಗ್ರ್ಯಾಚುಲೇಷನ್ಸ್ ಫಾರ್ the XPulse 4Vನಾ?
4V
ಹಾಂ, 4V.
Yeah, rally edition ತಾನೇ?
ರ್ಯಾಲಿ ಎಲ್ಲ ಪ್ರೋ, ಹಳೆ ಮಾಡೆಲ್ ರ್ಯಾಲಿ ಎಡಿಷನ್ ಇತ್ತು, ಇದು ಪ್ರೋ.
ಅಂತ ಎಂತ ಬೈಕಿಂಗ್ ಕಮ್ಯುನಿಟಿಗೆ welcome. ಇಷ್ಟು ದಿನ ಸ್ಕೂಟಿ ಹಾಕೊಂಡು ಹೊಡಿತಾ ಇದ್ದ,
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ರ?
ಅದಕ್ಕೆ ಮೇಲೆ ನೋಡಪ್ಪ, 3 ಜನ ಸೆಟ್ ಆಯ್ತು ಇವಾಗ. ಇನ್ನು ಆ್ಯಡ್ ಆನ್ ಮಾಡ್ತಾ ಹೋಗ್ಬೇಕು ಇವಾಗ.
ಬಟ್ ನೀನೆಲ್ಲರೂ ನೀನು ಇದು ಮಲ್ಲೇಶ್ವರಂ ಆ ಸೈಡೆಲ್ಲ ಹೋದ್ರೆ ಬರ್ತೀಯಾ?
ಏನು ಜಯನಗರಿಂದಾನೇ ಬರ್ತಿದ್ವಿ.
ಅಲ್ಲಿಂದಾನೇ ಬರ್ತಾ ಇದ್ವಿ ಅವಾಗ.
ಎಲ್ಲಾರ ಹೋಗ್ಬೋದು.
ಸಂಡೇ ಸಿತ್ತಲ್ಲ, ಹಿಂಗೆ ಹಿಂಗೆ ಸಿಕ್ಕಿದ್ರು ಓಕೆ. ಸರಿ ಬಂದರೆ
Pro edition, pro edition. ನಾನು ಚೇಂಜ್ ಮಾಡ್ಬೇಕಾ ಬೈಕು? ಬೇಡ ಅಲ್ಲ, ಚೇಂಜ್ ಮಾಡ್ತೀನಿ, ಬಟ್ ಇದನ್ನು ಮಾರಲ್ಲ ಕಣ.
ಮೇಲೆ ಆಣೆ ಇಟ್ಟೇಳು.
ಇಟ್ಕೋ.
ಇದನ್ನು ದೇವರಣಗೂ ಮಾರಲ್ಲ. ಇನ್ನೂ ಒಳ್ಳೆ ಚಿನ್ನ ಚಿನ್ನ ಇದ್ದಂಗೆ ಇದೆ ಕಣ ಇದು.
ನಮಗೆಲ್ಲ ಗೊತ್ತಾಗೋಯ್ತು.
ಗಾಡಿ ಏನೇನೋ ಆಗಲ್ಲ.
ಬಟ್ ನನಗೂ ಇವನ್ ಏನಕ್ಕೆ ಮಾರ್ದ ಅಂತ ಗೊತ್ತಾಗಿಲ್ಲ ಗಾಡಿ.
ಮೊದಲು ಕೂರ್ಸಕ್ ಆಗ್ತಿರ್ಲಿಲ್ಲ ಹಿಂದ್ಗಡೆ.
ಇವಾಗ ಸಿಂಗಲ್ ಬಾಯ್ಸ್ ಏನೋ ಕೂರಿಸ್ಕೊಂತಾರೆ,
ಹೌದು ಬಿಡಪ್ಪ.
ಒಂದಿನ ಒಬ್ರು ಇನ್ನೊಂದಿನ ಇಬ್ರು ಕೂರಿಸ್ಕೊತಾರೆ.
ಹಾಂ
ಒಬ್ಬರೇ ಮೇಂಟೈನ್ ಮಾಡೋಕೆ ತುಂಬಾ ಕಷ್ಟ ಕೂರ್ಸ್ಕೊಳ್ಳೋದು.
ನಾನು ಕೂರ್ಸ್ಕೊಳಕ್ಕಾಗಲ್ಲ ಇವಾಗ.
ತೊಡೆ ಸುಟ್ಟೋಗ್ಬಿಡುತ್ತೆ.
ಹಾಂ, ನಿಜವಾಗ್ಲೂ ಆಗಲ್ಲ ಬಿಡು.
ನಾನಾರು ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ.
So XPULSE 4V Pro edition ಇದು. ಹೈಟ್ ಮಾತ್ರ ಸಖತ್ ಬರುತ್ತೆ. ನಮ್ಮ ಗಾಡಿ ಕಂಪೇರ್ ಮಾಡ್ಕೊಂಡ್ರೆ ಅದು ನಾವೇ ಜಸ್ಟ್ ಟಿಪ್ಟೋ ಮಾಡಬೇಕಾಗತ್ತೆ ಅಷ್ಟೇ, ಬಿಟ್ಟರೆ ಕಾಲ್ ಲೆಂತು ಅಷ್ಟು ಸಿಗಲ್ಲ,
ऊपर वाला बनाया मेरे कुल्ला।
ಹೈಟ್ ಸಿಗತ್ತೆ. ಆರಾಮ ತೊಗೋಬೋದು ನೋಡಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಅದ್ರಲ್ಲಿ ಕುತ್ಕೊಂಡ್ರೆ ಎಲ್ಲ ಹೈಟ್, ನಮ್ಮ ಗಾಡಿ ಕುತ್ಕೊಂಡು ಅದ್ರ ಮೇಲೆ ಕುತ್ಕೊಂಡ್ರೆ ನಿಮಗೆ ತುಂಬ ಡಿಫ್ರೆನ್ಸ್ ಅನಿಸುತ್ತೆ. ಆಮೇಲೆ ಅದರ ರೈಡಿಂಗ್ ಪೊಸಿಷನ್ ಕೂಡ that is naked, ಇದು ಸ್ಪೋರ್ಟಿ. ಸೊ ಅದಕ್ಕೂ ಇದಕ್ಕೂ ಕಂಪ್ಯಾರಿಸನ್ ಇಲ್ಲ. ಇವನ್ ಅದು 200 cc bike, ಇದು 155 cc bike. So ಅದರಲ್ಲಿ ಸೇಮ್ ಪವರ್ ಇದೆ, ಸೇಮ್ ನ್ಯೂಟನ್ ಮೀಟರ್ ಇರುತ್ತೆ. ಈ ನಮಗೆ ಜಾಸ್ತಿ ಈಗ ಎಲ್ಲೋ ಲಡಾಖ್ ಹೋಗ್ಬೇಕು, ಎಲ್ಲೋ ಒಂದು ಕಡೆ ಆ ಥರ ಹೋಗ್ಬೇಕು ಅಂದಾಗ ಒಳ್ಳೆ ಸೈಕ್ ಅನಿಸುತ್ತೆ. ಆರಾಮಾಗಿ ಆರಾಮಾಗಿ ಸ್ಯಾಡ್ಲಿಂಗ್ ಕೂಡ ಮಾಡ್ಬೋದು. <laughs> ಇದರೆಲ್ಲ ಸ್ವಲ್ಪ ಕಷ್ಟ, ಇದರೆಲ್ಲ ಮಾಡೋಕ್ಕಾಗಲ್ಲ. ಸೊ ಇದು ಒಂದು ಬೈಕ್ ಉಳಿದಿದೆ, ಮಾಡೋಕ್ಕೆ ಮಾಡಬೇಕು, ಟೈಮೇ ಆಗ್ತಾಯಿಲ್ಲ ಗುರುವೆ.
ನೀನ್ ನೋಡ್ರ ಅಯ್ಯೋ ಪಾಪ ಅನ್ನಿಸ್ತಿದೆ.
ಸೊ ಮುಂದಿನ ವಿಡಿಯೋದಲ್ಲಿ XPULSE bike full ರಿವ್ಯೂನ ತಿಳಿಸ್ಕೊಡ್ತೀನಿ. ಸೊ ಅಲ್ಲಿವರೆಗೂ ಸಿಗೋಣ. ಸೊ ಹಾಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ.
I want to reach 1 million likes. So please sarapakara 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 sarapaka sarapakara sarapakara. Okay, thank you.